ಇದ್ದಕ್ಕಿದ್ದಂತೆ ಸ್ವೀಕರಿಸಲು ಬೇಕಾದ ಪ್ರಶಾಂತತೆಯನ್ನು ನಮ್ಮಿಂದ ಬದಲಿಸಲಾಗುವ ಸಂಗತಿ.
ಆದಷ್ಟು ಇನ್ನು ಕ್ಲೀನಾಗಿ ತಿಳ್ಕೊಳ್ಳಿ, ಆದಷ್ಟು ಜಾಸ್ತಿ ಯೋಚನೆ ಮಾಡಿ. ಯಾಕೆಂದರೆ ಮದ್ಯಪಾನ ಆಗಲಿ, ಮಾದಕ ಚಟ ಆಗಲಿ, ಯಾವತ್ತಿದ್ರೂ ನಮ್ಮ ಆರೋಗ್ಯನೂ ಹಾಳು ಮಾಡ್ತದೆ, ಫ್ಯಾಮಿಲಿನೂ ಹಾಳು ಮಾಡ್ತೈತೆ, ಸಮಾಜಕ್ಕೂ ಕೆಟ್ಟದು. ಹಂಗಾಗಿ ನಾವು ಮದ್ಯಪಾನ ಆಗಲಿ, ಮಾದಕ ಚಟ ಯಾವುದನ್ನೇ ದುಷ್ಪರಿಣಾಮನ ಬಿಟ್ಬಿಟ್ಟು ಅದೆಲ್ಲ ತ್ಯಜಿಸಿ ಜೀವನ ಮಾಡಬೇಕು. ಇದರಿಂದ ನಾವು ಫ್ಯಾಮಿಲಿಗೂ ಒಳ್ಳೆಯದು, ಸಮಾಜಕ್ಕೂ ಒಳ್ಳೆಯದು, ಪ್ರತಿಯೊಬ್ಬರಿಗೂ ಒಳ್ಳೆಯದು.
ಏನು ಕೌನ್ಸಿಲಿಂಗ್ ಕೊಡ್ತಾ ಇದ್ದೀವಿ, ಆ ಕೌನ್ಸಿಲಿಂಗ್ನೆಲ್ಲ ನೀವು ಅರ್ಥ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದೀರಾ, ಹೌದಲ್ವಾ? ಆ ಕೌನ್ಸಿಲಿಂಗು ಕೇಳ್ತಾ ಕೇಳ್ತಾ ನಿಮ್ಮ ಮನಸ್ಸನ್ನು ಪರಿವರ್ತನೆ ಆಗ್ತಾ ಇದೆ. ಈಗ ನೀವು ಸಮಾಜದಲ್ಲಿ ಒಂದು ಒಳ್ಳೆ ಜೀವನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀರಾ.
ನಮಸ್ಕಾರ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ತೆ ಸರ್.
ಸೊ ಇವತ್ತು ಒಂದು ಸ್ಪೆಷಲ್ ವಿಡಿಯೋ ಮಾಡೋದಕ್ಕೆ ನಾನಿಲ್ಲಿ ಬಂದಿದ್ದೀನಿ. ಮಾಗಡಿ ರೋಡು ಸರ್, ಇದರ ಅಡ್ರೆಸ್ ಆಮೇಲೆ ನೀವೇ ತಿಳಿಸಿ.
Okay.
So karunya helth care ಅಂತೇಳಿ, ಅಂದರೆ ಕುಡಿತ ಬಿಡಿಸೋ ಒಂದು ಕೇಂದ್ರ, ಡಿ ಅಡಿಕ್ಷನ್ ಸೆಂಟ್ರು. ಅದರಲ್ಲಿ ಮಾದಕ ವಸ್ತುಗಳು, ಗಾಂಜಾ, ಅಫೀಮು, ಬೇರೆ ಯಾವುದೇ ಅಭ್ಯಾಸ ದುರಭ್ಯಾಸಗಳಿದ್ದರೆ ಅದನ್ನು ಇಲ್ಲಿ 3 ತಿಂಗಳು ಅವರು ಒಂದು ಟೈಮ್ ತೊಗೊಂಡು ಕ್ಲಿಯರ್ ಮಾಡಿಕೊಡ್ತಾರೆ. ಅವ್ರದ್ದೇ ಆದ ಒಂದಷ್ಟು ಅಂದರೆ ಒಂದಷ್ಟು ಕ್ಲಾಸಸ್ಸು ಮತ್ತು ಜೀವನ ಹೆಂಗಿರಬೇಕು ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಒಳ್ಳೆ ಟೀಚಿಂಗು ಅವ್ರದ್ದಿದೆ. ಸೊ ಅವುಗಳನ್ನೆಲ್ಲ ನಾನು ಮತ್ತೆ ಅವ್ರ ಜೊತೆ ಮಾತಾಡ್ಸಿರೋ ವಿಡಿಯೋಗಳನ್ನ ಹಾಕ್ತೀನಿ. ಸೊ ಅದನ್ನ ನೋಡೋಣ. ಫಸ್ಟು ಈ ಒಂದು ಸಂಸ್ಥೆಗೆ ಸಂಬಂಧಪಟ್ಟಂತೆ manjunath ಅಂತೇಳಿ ಅವರನ್ನು ಮಾತಾಡಿಸ್ತೀನಿ. ಸೊ ಅವರು ಏನು ಉದ್ದೇಶಕ್ಕೋಸ್ಕರ ಈ ಸಂಸ್ಥೆ ಶುರು ಮಾಡಿದ್ದಾರೆ ಮತ್ತು ಇದರಲ್ಲಿ ಏನೆಲ್ಲ ಒಂದಷ್ಟು ವ್ಯವಸ್ಥೆಗಳು ಇಟ್ಕೊಂಡವ್ರೆ ಅದನ್ನು ಕೇಳೋಣ. ಸರ್, ಈಗ ಒಂದು ಅಂದರೆ ಇದು ಎಲ್ಲ ಒಂದು ಜಾಗಗಳಲ್ಲಿ ನಮ್ಮ ಒಂದು ಇಡೀ ಭಾರತ ಅಂತಲ್ಲ, ಎಲ್ಲ ಇಡೀ ಹೊರಗಡೆ ಕೂಡ ಡ್ರಿಂಕ್ಸ್ ಕುಡಿಯೋದು ಅನ್ನೋದು ಒಂದು ದೊಡ್ಡ ಒಂದು ಅಭ್ಯಾಸ ಐತೆ, ಅದೊಂದು ದೊಡ್ಡ ಕಾಯಿಲೆ ಆಗಿ ಪರಿಣಾಮ ಬೀರೈತೆ ಜನಗಳ ಮೇಲೆ.
ಹೌದು.
ಯಾರೋ ಕೆಲವರು ಅಪರೂಪಕ್ಕೆ ಕುಡಿತಾರೆ, ಆಮೇಲೆ ಜೀವನ ಸಪ್ರೇಟ್ ಅವರು ಏನೋ ಸಾಧನೆಗಳು ಮಾಡ್ಕೊತಾ ಹೋಗ್ತಾರೆ, ಚೆನ್ನಾಗಿ ಜೀವನ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಸಂಪೂರ್ಣವಾಗಿ ಕುಡ್ತಾ ಬಿಟ್ಟು ಬೇರೆ ಗೊತ್ತೇ ಇಲ್ಲ, ಬರೀ ಕುಡಿಯೋದು ಕುಡಿಯೋದು. ಸೊ ಹಿಂಗೆ ಅಡಿಕ್ಷನ್ ಆಗಿದೆ. ಸೊ ನೀವು ಈ ಒಂದು ಸಂಸ್ಥೆ ಮಾಡಿರೋದು ತುಂಬ ಒಳ್ಳೆಯದಾಯಿತು, ಸಾಕಷ್ಟು ಜನಕ್ಕೆ ಇದರಿಂದ ಹೆಲ್ಪ್ ಆಗೈತೆ, ಇನ್ನೂ ಆಗ್ತಾ ಇರಲಿ. ಸೊ ಯಾವ ಉದ್ದೇಶಕ್ಕೋಸ್ಕರ ಇದನ್ನು ಮಾಡಿದ್ರಿ?
ಸೊ ನಮ್ಮದು basically social work background. So medically social worker. So ನಮ್ಮದು ಪ್ರೊಫೆಷನ್ ಬಂದು, ಸೊ ಇದೇ ಪ್ರೊಫೆಷನಲ್ಲಿ ನಾವು ಆಲ್ಮೋಸ್ಟ್ ಏನೋ ಒಂದು 15 years plus experience ಇದೆ ನಮಗೆ. ಸೊ ಮೋರ್ ದೆನ್ 15 ವರ್ಷ.
Okay okay.
So ಹಾಗಾಗಿ ನಮ್ಮ ಒಂದು ವೃತ್ತಿಪರವಾಗಿ ಸೊ ನಮ್ಮದು ಏನು ಈ ಮಾನಸಿಕ ಕಾಯಿಲೆಗಳು ಅಂದರೆ ಇದರಲ್ಲಿ ಏನು ನಾವು ಅಡಿಕ್ಷನ್ ಅಂತ ಕರಿತೀವಿ, ಇದು ಸಹ ಒಂದು ಮಾನಸಿಕ ರೋಗನೇ. ಈಗ ಸೈಕಾಟ್ರಿಯಲ್ಲಿ ನಾವು ಕ್ಲಾಸಿಫಿಕೇಶನ್ಸ್ ಮಾಡ್ತೀವಿ, ಅದರಲ್ಲಿ ನಾನಾ ರೀತಿ ಮಾನಸಿಕ ರೋಗಗಳು ಬರುತ್ತೆ. ಅದರಲ್ಲಿ ಅಡಿಕ್ಷನು ಸಹ ಒಂದು ರೋಗ. ಇದು ಸುಮಾರು ಜನಕ್ಕೆ ಗೊತ್ತಿಲ್ಲ, ಕುಡಿಯೋದು ಆಕ್ಚುಲಿ ಒಂದು ರೋಗ ಅನ್ನೋದು.
ಓಕೆ, ಹಾಂ.
ಎಲ್ಲರೂ ಏನು ಅನ್ಕೊಂತಾರೆ, ಕುಡಿತಾ ಇದ್ದಾರೆ, ಬಟ್ ಇಲ್ಲಿ ಕುಡಿಯೋ ಪ್ರತಿಯೊಬ್ಬರು ನಾವು ಕುಡ್ಕ ಅಂತ ಕರೆಯೋಕ್ಕಾಗಲ್ಲ. ಅದರಲ್ಲಿ ಸೋಷಿಯಲ್ ಡ್ರಿಂಕರ್ಸ್ ಬರ್ತಾರೆ, ಬೆಂಜ್ ಡ್ರಿಂಕರ್ಸ್ ಅಂತ ಬರ್ತಾರೆ, ಮತ್ತು ಎಂಟರ್ಟೈನ್ಮೆಂಟ್ ಅಂತ ಕುಡಿತಾರೆ, ಮತ್ತು ಅವ್ರ ಪಾಡ್ಗೆ ಅವ್ರು ಕೆಲಸ ಮಾಡಿಕೊಂಡು ಅವ್ರ ಜೀವನನ ಅವರು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಇನ್ನು ಕೆಲವೊಬ್ಬರನ್ನ ನಾವು ನೋಡಿದಾಗ ಏನು ನಾವು ಕುಡುಕರು ಅಂತ ಕರಿತೀವಿ, ಅವರು ಕುಡಿತಕ್ಕೆ ಬಲಿಯಾಗಿ ಅದರಿಂದ ಆಚೆ ಬರೋದಕ್ಕಾಗಲ್ಲ.
ಹೌದು,
ಅಂದರೆ ಕುಡ್ತಾ ಬಿಟ್ಟು ನನ್ನ ಕೈಲಿ ಜೀವನ ಮಾಡೋದಕ್ಕಾಗೋದೇ ಇಲ್ಲ ಅನ್ನೋ ಒಂದು ಪರಿಸ್ಥಿತಿನ ನಾವು ಅಡಿಕ್ಷನ್ ಅಂತ ಕರಿತೀವಿ. ಅವ್ರಿಗೆ ಆ್ಯಕ್ಚುಲಿ ಸಹಾಯ ಬೇಕು.
ಓಕೆ.
ಇಲ್ಲಿ ಮನೇಲಾಗ್ಬೋದು, ಮತ್ತು ರಿಲೇಟಿವ್ಸ್ಗಾಗ್ಬೋದು, ಸ್ನೇಹಿತರಿಗಾಗ್ಬೋದು. ಸುಮಾರು ಜನಕ್ಕೆ ಏನಾಗುತ್ತೆ ಅಂದರೆ ಈ ಕುಡಿತದ ಬಗ್ಗೆ ಸಂಪೂರ್ಣವಾಗಿ ಒಂದು ನಾಲೆಡ್ಜ್ ಇರಲ್ಲ. ಕೆಲವರು ಕುಡಿತಾರೆ, ಆರಾಮಾಗಿರ್ತಾರೆ, ಬಟ್ ಕೆಲವರು ಕುಡಿದ್ರೆ ಅದಕ್ಕೆ ಬಲಿ ಆಗ್ತಾರೆ. ಸೊ ನಾವೇನು ಹೇಳ್ತೀವಿ, ಅದನ್ನ ADS ಅಂತ ಕರಿತೀವಿ, ಆಲ್ಕೋಹಾಲ್ ಡಿಪೆಂಡೆನ್ಸಿ ಸಿಂಡ್ರೋಮ್ ಅಂತ. ಅಂದರೆ ಅವ್ರು ಅಡಿಕ್ಷನಲ್ಲಿ ಇದ್ದಾರೆ, ಆಚೆ ಬರೋದಕ್ಕೆ ಅವ್ರಿಗೆ ಸಹಾಯ ಬೇಕು, ಒಂದು ವೈದ್ಯಕೀಯ ಸೌಲಭ್ಯಗಳು ಬೇಕು, ಅದ್ರ ಜೊತೆಗೆ ಅವ್ರಿಗೆ ಒಂದು ಆಪ್ತ ಸಮಾಲೋಚನೆ ಬೇಕು, ಒಂದು ಕೌನ್ಸಿಲಿಂಗ್ ಕೊಟ್ಟು ಪ್ರೋಗ್ರಾಮ್ ಕೊಟ್ಟು ಅವ್ರಿಗೆ ಮನವರಿಕೆ ಮಾಡಬೇಕು. ಅಡಿಕ್ಷನ್ ಅಂದರೆ ಏನು, ಅಡಿಕ್ಷನ್ ಸಿಂಪ್ಟಮ್ಸ್ ಹೆಂಗಿರುತ್ತೆ, ಅದರಿಂದ ಆಚೆ ಬರಬೇಕಂದ್ರೆ ಸೊ ಏನೆಲ್ಲ ಮಾಡಬೇಕು, ಯಾರ್ಯಾರು ಸಹಾಯ ಬೇಕು, ಅದರಲ್ಲಿ ಕುಟುಂಬದ ಸಹಾಯನೂ ತುಂಬ ಬೇಕಾಗುತ್ತೆ. ಈಗ ತಂದೆ ತಾಯಿ ಆಗ್ಬೋದು, ಇಲ್ಲ ಗಂಡ ಅಡಿಕ್ಷನ್ ಆಗಿದ್ರೆ ಹೆಂಡತಿ ಸಹಾಯ ಆಗ್ಬೋದು. ಅವ್ರಿಗೂ ಒಂದು ಅವೇರ್ನೆಸ್ ಬೇಕು.
ಓಕೆ.
ಅವ್ರಿಗೂ ಗೊತ್ತಿರಲ್ಲ ಅಡಿಕ್ಷನ್ ಅಂದರೆ ಯಾವ ಥರ, ಅಡಿಕ್ಷನಲ್ಲಿದ್ದಾಗ ಒಬ್ಬ ಮನುಷ್ಯ ಯಾವ ರೀತಿ ಬಿಹೇವ್ ಮಾಡ್ತಾನೆ, ಅವನ ಒಂದು ಹಾವಭಾವಗಳಲ್ಲಿ ಏನು ಬದಲಾವಣೆ ಬರುತ್ತೆ. ಸೊ ಕೆಲವ್ರನ್ನ ನಾವು ನೋಟಿಸ್ ಮಾಡ್ಬೋದು, ತುಂಬ ಚೆನ್ನಾಗಿರ್ತಾರೆ, ಯಾವಾಗ ಸ್ಲೋಲಿ ಅಡಿಕ್ಷನ್ ಬೆಳೀತಾ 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 ಪ್ರೋಗ್ರೆಸ್ ಆಗ್ತಾ ಹೋಗುತ್ತೋ ಅವನಲ್ಲಿ ಸುಮಾರು ಬದಲಾವಣೆಗಳು ಬರ್ತಾ ಹೋಗುತ್ತೆ. ಸೊ ನಾವು ಅದನ್ನ ಡಿಫೆನ್ಸ್ ಮೆಕಾನಿಸಮ್ ಅಂತ ಕರಿತೀವಿ.
ಓಕೆ.
ಯಾವ ರೀತಿ ಡಿಫೆನ್ಸ್ ಮಾಡ್ತಾರೆ ಅಂತ, ಒಬ್ಬ ಆಲ್ಕೋಹಾಲಿಕ್ ಅಂತ ನಾವು ಕರೆದಾಗ ಅವನು ಡಿಫೆನ್ಸ್ ಯಾವ ರೀತಿ ಮಾಡ್ತಾನೆ ಅಂತ. ಎಕ್ಸಾಂಪಲ್ ಸುಳ್ಳು ಹೇಳೋದು, ಎಕ್ಸಾಂಪಲ್, ಏ ಯಾಕಪ್ಪ ಕುಡಿತಾ ಇದೀಯಾ? ಸೊ ಏನು ಕಾಮನ್ ಆಗಿ ಆನ್ಸರ್ ಬರುತ್ತೆ ಅವ್ರ ಕಡೆಯಿಂದ ನಮಗೆ ಸಹಜವಾಗಿ ಬರೋವಂಥದ್ದು?
ಏನೋ ಒಂದು ಹೇಳ್ತಾರೆ, ರೀಸನ್ ಇರುತ್ತೆ.
ಏನೋ ಒಂದು ರೀಸನ್ ಹೇಳ್ತಾನೆ, ಆ್ಯಕ್ಚುಲಿ ಅಲ್ಲಿ ಅವನು ಕುಡಿತಕ್ಕೆ ಬಲಿಯಾಗಿರ್ತಾನೆ, ಡಿಸೀಸ್ ಪ್ರೋಗ್ರೆಸ್ ಆಗಿರುತ್ತೆ. ಪ್ರೋಗ್ರೆಷನ್ ಆದಾಗ ಏನಾಗುತ್ತೆ, ಅವ್ನು ಕುಡಿಯೋದಕ್ಕೆ ಹುಡುಕುವಂಥ ಒಂದು ರಕ್ಷಣಾ ತಂತ್ರಗಳದು, ಏನು ಡಿಫೆನ್ಸ್ ಮೆಕಾನಿಸಮ್ ಅಂತ ಕರಿತೀವಲ್ವ ನಾವು, ಬ್ಲೇಮ್ ಮಾಡುವಂಥದ್ದು, ಸುಳ್ಳು ಹೇಳುವಂಥದ್ದು, ಇಲ್ಲ ರ್ಯಾಷನಲೈಸ್ ಮಾಡುವಂಥದ್ದು. ಏ ಯಾಕಪ್ಪ ಕುಡಿತೀಯ ಅಂದರೆ, ಏ ನಾನೊಬ್ಬನನ್ನ ಕುಡಿಯೋದು, ಜಗತ್ತಲ್ಲಿ ಯಾರು ಕುಡಿಯಲ್ವಾ?
ಹೌದು.
ಮತ್ತೆ ಯಾಕೆ ಕುಡಿತೀಯ? ತುಂಬ ಸ್ಟ್ರೆಸ್, ಇಲ್ಲ ನನಗೆ ತುಂಬ ಟಾರ್ಚರ್, ನನಗೆ ತುಂಬ ತೊಂದರೆಗಳಿದ್ದಾವೆ, ಕುಡಿಲಿಲ್ಲ ಅಂದರೆ ನಿದ್ರೆ ಬರಲ್ಲ.
ಹೌದು,
ಇದೆಲ್ಲ ಏನು ಅಂದರೆ ಅವರು ಕುಡಿಯೋದಕ್ಕೆ ಬೇಕಾಗುವಂಥ ಒಂದು ರಕ್ಷಣಾ ತಂತ್ರಗಳನ್ನು ಉಪಯೋಗಿಸಿ
ಒಂದು ಕಾರಣಗಳು ಹುಡುಕ್ತಾರೆ,
ಕಾರಣ ಕೊಟ್ಟು ಕುಡಿಯುವಂಥದ್ದು. ಇದು ನಾವು ಯಾವಾಗ ನೋಡ್ತೀವಿ ಅಂದಾಗ, ಒಬ್ಬ ವ್ಯಕ್ತಿಯಲ್ಲಿ ಈ ಒಂದು ಡ್ಯೂರೇಷನ್ ಏನು ಅಡಿಕ್ಷನ್ ಡ್ಯೂರೇಷನ್ ಅಂತ ಇರುತ್ತೋ ಅದು ಹೋಗ್ತಾ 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 ಆ ಪ್ರೋಗ್ರೆಷನ್ ಜಾಸ್ತಿ ಆಗ್ತಾ ಆಗ್ತಾ ಅವರಲ್ಲಿ ಈ ಒಂದು ಪರ್ಸನಾಲಿಟೀಸ್ನ ನಾವು ನೋಡ್ತೀವಿ. ಅಂದರೆ ವ್ಯಕ್ತಿತ್ವದಲ್ಲಿ ಬರುವಂಥ ಒಂದು ಕೆಲವೊಂದು ಬದಲಾವಣೆಗಳಂತಲೇ ಹೇಳ್ಬೋದು ನಾವು. ಈಗ ಸುಳ್ಳು ಹೇಳಿಲ್ಲ ಅಂದ್ರೆ ಅವನು ಕುಡಿಯೋದಕ್ಕಾಗಲ್ಲ, ಸುಳ್ಳು ಹೇಳಿಲ್ಲ ಯಾರು ದುಡ್ಡು ಕೊಡಲ್ಲ.
ಹೌದು.
ಈಗ ಕುಡಿಬೇಕು ದುಡ್ಡು ಕೊಡು ಅಂದ್ರೆ ಯಾರು ಕೊಡಲ್ಲ. ಅವಾಗೇನು ಹೇಳ್ತಾನೆ, ಸುಳ್ಳು ಹೇಳೋದಕ್ಕೆ ಪ್ರಯತ್ನ ಪಡ್ತಾನೆ, ಇಲ್ಲ ಏನಾದರೂ ಕದಿಯೋದಕ್ಕೆ ಪ್ರಯತ್ನ ಪಡ್ತಾನೆ, ಇಲ್ಲ ಅವನಲ್ಲಿ ಸಿಗ್ಲಿಲ್ಲ ಅಂದ್ರೆ ಇನ್ನೂ ಆ ಕೋಪ ಹತ್ತಿರಕ್ಕೆ ಹೋಗುವಂಥದ್ದು,
ಬೇರೆ ಏನಾದರೂ ಕಳ್ತನ ಮಾಡೋದು,
ಕಳ್ತನ ಮಾಡುವಂಥದ್ದು, ಇವೆಲ್ಲ ನಾವು ನೋಡ್ತೀವಿ ಅಡಿಕ್ಷನಲ್ಲಿ. ಸೊ ಆ ಟೈಮಲ್ಲಿ ಯಾರು ಅವರ ಒಂದು ಕುಟುಂಬದ ಸದಸ್ಯರಾಗ್ಬೋದು, ಇಲ್ಲ ಜೊತೆಲಿ ಯಾರು ಇರ್ತಾರೆ, ಸೊ ಅವರು ನೋಟಿಸ್ ಮಾಡಬೇಕು, ಇವ್ರಿಗೆ ಸಹಾಯ ಬೇಕು. ಅಡಿಕ್ಷನಿಂದ ಆಚೆ ಬರೋದಕ್ಕೆ ಅವ್ರ ಕೈಲಿ ಆಗ್ತಾ ಇಲ್ಲ, ಅವ್ರಿಗೆ ಸೂಕ್ತ ಚಿಕಿತ್ಸೆ ಕೊಡಿಸ್ಬೇಕು, ಒಂದು ಕಾರ್ಯಕ್ರಮನ ಕೊಡಬೇಕು, ಒಂದು ಡಿ ಅಡಿಕ್ಷನ್ ಪ್ರೋಗ್ರಾಮ್ ಅಂತ ಕ್ಲಿಯರ್ ಆಗಿ ಒಂದು 3 months design program ಇದೆ. ಅದರಲ್ಲಿ ಸ್ಟಾರ್ಟಿಂಗ್ ಡಿಟಾಕ್ಸು, ಅದಾದಮೇಲೆ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಅಡಿಕ್ಷನ್ ಅಂದರೆ ಏನು, ರಿಕವರಿ ಅಂದರೆ ಏನು, ಅಡಿಕ್ಷನಿಂದ ಆಚೆ ಬರಬೇಕು ಅಂದರೆ ಏನೆಲ್ಲ ಇಲ್ಲಿ ಫಾಲೋ ಮಾಡಬೇಕು, ಆ ಕಂಪ್ಲೀಟ್ ಆ ಒಂದು ಪ್ರೋಗ್ರಾಮ್ನ ತಗೊಂಡು ಇನ್ವಾಲ್ವ್ ಆಗಿ.
ಈಗ ಬಿಗಿನಿಂಗ್ ಫಸ್ಟು ಎಂಟ್ರಿ ಆಗ್ತಾರೆ, ಇಲ್ಲಿ ಬಂದು ನೀವು ಕರ್ಕೊಂಡ್ ಬರ್ತೀರಾ, ಬಂದ ತಕ್ಷಣನೇ ಏಕ್ದಮ್ ನಿಮ್ಮ ಮಾತುಗಳನ್ನ ಅವ್ರು ಕೇಳ್ತಾರಾ, ಇಲ್ಲಾಂದರೆ ಅಂದರೆ ಅಪೋಸ್ ಮಾಡೋ ಒಂದು ಕ್ಯಾರೆಕ್ಟರ್ ಇರ್ತಾರೆ. ಇಮ್ಮಿಡಿಯೇಟಾಗಿ ಅವರನ್ನು ಅಂದರೆ ಅವರಾಗ ಬನ್ನಿ ಅಂತ ಬರ್ರಿ ಅಂದರೆ ಬರೋದಿಲ್ಲ. ಹೋಗಿ ಅವರನ್ನು ಅವರು ಫ್ಯಾಮಿಲಿ ಜೊತೆಯಲ್ಲಿ ಸಪೋರ್ಟ್ ತೊಗೊಂಡು ಏನೋ ಅವ್ರನ್ನ ಎತ್ತಾಕೊಂಡು ಬರೋ ಥರ ಇರ್ತದೆ ಅವರು, ಯಾಕಂದರೆ ಬರೋದಿಲ್ಲ, ಹಾಗಾಗಿ ಅವ್ರನ್ನ ಕರ್ಕೊಂಡು ಬರಬೇಕಾಗುತ್ತೆ ಬಲವಂತವಾಗಿ ತಂದು ಇಲ್ಲಿ ಇಮ್ಮಿಡಿಯೇಟಾಗಿ ನೀವು ನಿಮ್ಮ ಒಂದು ಏನೆಲ್ಲ ಒಂದಷ್ಟು ಇಲ್ಲಿ ಇದಿದೆ ಆಕ್ಟಿವಿಟೀಸು, ಅದನ್ನು ಇಮ್ಮಿಡಿಯೇಟಾಗಿ ಅವ್ರ ಮೇಲೆ ಅಪ್ಲೈ ಮಾಡೋಕ್ಕಾಗುತ್ತಾ, ಇಲ್ಲಾಂದ್ರೆ ಸಪ್ರೇಟಾಗಿ ಏನಾದರೂ?
ಆ್ಯಕ್ಚುಲ್ ಆಗಿ ಇಲ್ಲಿ ನಾವು ಆ ಥರ ಪ್ರೋಗ್ರಾಮ್ ಅಂತ ಬಂದಾಗ ಇಲ್ಲಿ ಫಸ್ಟ್ ಆಫ್ ಆಲ್ ಅವರು ವ್ಯಾಲೆಂಟಾಗಿ ಬರೋದಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀವಿ. ಅವರಾಗ ಅವರೇ ಬರೋದಕ್ಕೆ, ಅಂದರೆ ಅವರಾಗ ಅವರೇ ಇಚ್ಛೆಯಿಂದ ಬರಬೇಕು. ಏನಕ್ಕೆ ಇಚ್ಛೆಯಿಂದ ಬರಬೇಕು ಅಂದರೆ, ಅವ್ರ ಇಚ್ಛೆಯಿಂದ ಬಂದಾಗ ಇಲ್ಲಿ ಇನ್ವಾಲ್ವ್ಮೆಂಟ್ ಇರುತ್ತೆ ಪ್ರೋಗ್ರಾಮಲ್ಲಿ, ರಿಕವರಿ ಚೆನ್ನಾಗಿರುತ್ತೆ.
ಆಗುತ್ತೆ.
ಇಲ್ಲ ಫೋರ್ಸ್ಫುಲ್ ಆಗಿ ಅವ್ರ ತಂದೆ ತಾಯಿನೋ ಇಲ್ಲ ಗಂಡ ಅಂತೇಳಿ ಹೆಂಡತಿ ಫೋರ್ಸ್ ಮಾಡುವಂಥದ್ದು, ಅಲ್ಲೇನಾಗುತ್ತೆ ಇನ್ವಾಲ್ವ್ಮೆಂಟ್ ಕಡಿಮೆ ಆಗುತ್ತೆ.
ಮತ್ತು ಅದು ಅಷ್ಟು ಸಮಂಜಸನೂ ಅಲ್ಲ, ಏನು ಫೋರ್ಸ್ಫುಲ್ಲಾಗಿ ಕರ್ಕೊಂಬರುವಂಥದ್ದು.
ಬಲವಂತವಾಗಿ ನಾವೇನಾದರೂ ಇಲ್ಲಿ ಹಿಂಗೆ ಮಾಡಬೇಕು, ಹೀಗೆ ಇರಬೇಕು ಅಂತೆಲ್ಲ ಸ್ವಲ್ಪ ಕಟ್ನಿಟ್ ಮಾಡಿದ್ರೆ ಅವರು ಸ್ವಲ್ಪ ಏನಾದರೂ ರ್ಯಾಶ್ ಆಗ್ಬೋದಾ, ಇಲ್ಲಾಂದರೆ ಏನಾದರೂ ಸಮಸ್ಯೆಗಳು ಕ್ರಿಯೇಟ್ ಮಾಡ್ಕೋತಾರ?
ಸ್ಟಾರ್ಟಿಂಗಲ್ಲಿ ಡಿನೈಲ್ ಸ್ಟೇಟಲ್ಲಿ ಇರ್ತಾರೆ. ರ್ಯಾಶ್ ಅನ್ನೋದಕ್ಕಿಂತ ಈಗ ಅವ್ರಿಗೆ ನಾವು ಸ್ಟಾರ್ಟಿಂಗಲ್ಲಿ ಇದೆಲ್ಲ ನಾವು ಕನ್ವಿನ್ಸ್ ಮಾಡಿದಾಗ ಒಂದು ತಕ್ಕ ಮಟ್ಟಿಗೆ ಅರ್ಥ ಆಗುತ್ತೆ. ಇನ್ನು ಕೆಲವರು ಇರ್ತಾರೆ, ಈಗ ಆ ಮೂಮೆಂಟಲ್ಲಿ ಕುಡ್ದಿರ್ತಾರೆ, ಸೊ ಅವ್ರಿಗೇನು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇರಲ್ಲ. ಸೊ ಕೆಲವರು ಫ್ಯಾಮಿಲಿಯವರೇ ಕರ್ಕೊಂಬರ್ತಾರೆ, ಕರ್ಕೊಂಬಂದು ಇಲ್ಲಿ ಬಿಡ್ತಾರೆ, ಅವ್ರಿಗೇನು ಅರ್ಥ ಆಗಿರಲ್ಲ ಆ ಮೂಮೆಂಟಲ್ಲಿ. ಅವ್ನು 2 days 3 days ಹೆಂಗಿರ್ತಾರೆ ಅಂದರೆ ಅವ್ರು ಕರ್ಕೊಂಬಂದರು ಬಿಟ್ಟಿದ್ದಾರೆ, ಸೊ ನನಗೇನು ಪ್ರಾಬ್ಲಮ್ ಇಲ್ಲ, ನನಗೇನು ತೊಂದರೆ ಇಲ್ಲ, ನನಗೆ ಅವಶ್ಯಕತೆನೇ ಇಲ್ಲ, ಈ ಸ್ಟೇಜಲ್ಲಿ ಇರ್ತಾರೆ. ಅದನ್ನ ನಾವು ಡಿನೈಲ್ ಸ್ಟೇಟ್ ಅಂತ ಕರಿತೀವಿ.
ಓಕೆ.
ಸೊ ಡಿನೈಲ್ ಸ್ಟೇಟ್ ಅಂದರೆ ಅವರ ಸಮಸ್ಯೆ ಏನೂ ಗೊತ್ತಿಲ್ಲ ಅವ್ರಿಗೆ, ಇನ್ಸೈಟ್ ಇರಲ್ಲ, ಅವರು ಆಲ್ಕೋಲಿಕ್ ಅನ್ನೋದು ಗೊತ್ತಿರಲ್ಲ, ಕುಡಿತಾ ಇದ್ದೀನಿ ಅಷ್ಟೇ.
ಮೆಡಿಸನ್ ಎಲ್ಲ ಯಾವ ಥರ ಇರುತ್ತೆ? ನೀವು ಈಗ ಬಂದ ತಕ್ಷಣ ಅವ್ರಿಗೆ ಯಾವ ಥರ ಒಂದು ಮೆಡಿಸನ್ ಕೊಡಬೇಕಾಗಿ ಬರುತ್ತೆ ನೀವು?
ಸರ್, ಮೆಡಿಸಿನ್ಸ್ ಎಲ್ಲ ಒಂದು ಸ್ಟಾರ್ಟಿಂಗಲ್ಲಿ ಡಿಟಾಕ್ಸ್ ಕೊಡ್ತೀವಿ ನಾವು. ಸೊ ಡಿಟಾಕ್ಸ್ ಅಂದಾಗ ಈಗ ಅವ್ರು ಕುಡಿದಿರ್ತಾರೆ, ಸೊ ಫಸ್ಟು ಬ್ಲಡ್ ಚೆಕಪ್ ಮಾಡಿಸ್ತೀವಿ. ಅದರಲ್ಲಿ ಅವರಲ್ಲಿ ಲಿವರ್ ಫಂಕ್ಷನ್ ಟೆಸ್ಟು ಮತ್ತು ಬೇರೆ ಏನಾದರೂ ಆರೋಗ್ಯ ಸಮಸ್ಯೆ ಇದೆಯಾ ಗೊತ್ತಾಗುತ್ತೆ. ಆ ಬೇಸ್ ಮೇಲೆ ನಮ್ಮ ಸೈಕ್ಯಾಟ್ರಿಸ್ಟ್ ಏನು ಮಾಡ್ತಾರೆ, ಬಂದು ಸ್ಟಾರ್ಟಿಂಗಲ್ಲಿ ಚೆಕ್ ಮಾಡಿ ಅವರಿಗೆ ಮೆಡಿಸಿನ್ಸ್ ಎಲ್ಲ ಪ್ರಿಸ್ಕ್ರೈಬ್ ಮಾಡ್ತಾರೆ. ಆ ಮಾಡಿದ ಪ್ರಕಾರ ಒಂದು ಇಷ್ಟು ಡ್ಯೂರೇಷನ್ ಅಂತ ಆ ಮೆಡಿಸಿನ್ಸು ನಮ್ಮ ಸ್ಟಾಫ್ ಕೊಡ್ತಾರೆ.
ಓಕೆ.
ಆ ಡಿಟಾಕ್ಸ್ ಆದಮೇಲೆ ಕಂಪ್ಲೀಟಾಗಿ ಡಿಟಾಕ್ಸ್ ಮುಗಿಯುತ್ತೆ, ಮತ್ತು ಈ ಕೌನ್ಸಿಲಿಂಗ್ ಪ್ರೋಗ್ರಾಮ್ಸು ಸ್ಟಾರ್ಟ್ ಆಗುತ್ತೆ.
ಈಗ BP sugar personally ಅವ್ರಿಗಿರುತ್ತೆ ಅಂತಂದಾಗ ಅವ್ರಿಗೆ ಈ ಟ್ಯಾಬ್ಲೆಟ್ಸು ಮತ್ತು ಇದು ಏನು ಇದು ತೊಂದರೆ ಆಗಲ್ವಾ ಅವ್ರಿಗೆ? ಆ ಟ್ಯಾಬ್ಲೆಟ್ಸ್ಗಳು ತೊಗೋತಾ ಇರ್ತಾರೆ, ಇಲ್ಲಿ ಬಂದಾಗಲೂ ಅದನ್ನು ಕ್ಯಾರಿ ಮಾಡ್ತಾ ಇರ್ತಾರೆ.
ಅದೇ ಕಾರಣಕ್ಕೆ ನಾವು ಸ್ಟಾರ್ಟಿಂಗಲ್ಲಿ ನಮ್ಮ ಸೈಕ್ಯಾಟ್ರಿಸ್ಟ್ ಹೇಳಿದ್ವಲ್ಲ ನಾವು, ಸೈಕ್ಯಾಟ್ರಿಸ್ಟು ನರ್ಸಿಂಗ್ ಸ್ಟಾಫ್ ಏನಿರ್ತಾರೆ ಅದನ್ನ ಕಂಪ್ಲೀಟಾಗಿ ಅನಾಲಿಸಿಸ್ ಮಾಡ್ತೀವಿ. ಆ ಬ್ಲಡ್ ಚೆಕಪ್ ಮಾಡಿಸೋ ಉದ್ದೇಶ
ಕಂಪ್ಲೀಟ್ ಅವ್ರನ್ನ ಹೆಲ್ತ್ ಚೆಕಪ್ ಮಾಡ್ತೀರಾ, ಅವ್ರ ಬಾಡಿ ಯಾವ ಥರ ಒಂದು ಕಂಡೀಷನ್ ಐತೆ ಅದನ್ನು ತಿಳ್ಕೊಂಡು ಆಮೇಲೆ ನೀವು ಅವ್ರಿಗೆ ಚಿಕಿತ್ಸೆ ಕೊಡ್ತೀರಾ.
ಬ್ಲಡ್ ಚೆಕಪ್ ಮಾಡೋ ಉದ್ದೇಶನೇ ಅದು. ಯಾಕಂದ್ರೆ ಈಗ ನಾವು ಅವ್ರಿಗೇನು ಟ್ರೀಟ್ಮೆಂಟ್ ಕೊಡಬೇಕು ಅಂದಾಗ ಅವ್ರಿಗೆ BP ಇದೆಯಾ, ಶುಗರ್ ಇದೆಯಲ್ಲ, ಬೇರೆ ಏನಾದರೂ ಆರೋಗ್ಯ ಸಮಸ್ಯೆ ಇದೆಯಾ, ಮತ್ತು ಇಷ್ಟು ದಿನ ಕುಡಿದಿರ್ತಾರೆ, ಅವರಲ್ಲಿ ಲಿವರ್ ಫಂಕ್ಷನ್ ಯಾವ ರೀತಿ ಇದೆ, ಬೇರೆ ಏನಾದರೂ ಇಶ್ಯೂಸ್ ಇದೆಯಾ, ಎಲ್ಲ ನಾವು ಜನರಲ್ ಚೆಕಪ್ ಮಾಡಿ ಮತ್ತೆ ಈ ಮೆಡಿಸಿನ್ಸ್ನ ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡುವಂಥದ್ದು.
ಓಕೆ. ಅಂದರೆ ಇಮಿಡಿಯೇಟಾಗಿ ಇವಾಗ ಬಂದ ತಕ್ಷಣ ಒಂದು ವೀಕ್ ಅವ್ರನ್ನ ಕಂಪ್ಲೀಟ್ ಕೇರ್ ತೊಗೋಬೇಕಾಗಿ ಬರುತ್ತೆ ನೀವು.
ಹೌದು, ಸ್ಟಾರ್ಟಿಂಗ್
ವೀಕ್ ಅವ್ರನ್ನ ಅವ್ರ ಅಬ್ಸರ್ವೇಷನ್ ಮಾಡ್ಕೊಳ್ಳೋದು.
ಬಂದ ತಕ್ಷಣ ಫಸ್ಟ್ ಮಾಡೋದೇ ಇದು, ನಾವು ಬ್ಲಡ್ ಚೆಕಪ್ ಮಾಡಿಸುವಂಥದ್ದು. ಸೊ ಮತ್ತು ನಮ್ಮ ಸೈಕಾಟ್ರಿಸ್ಟ್ನ ಕರೆಸುವಂಥದ್ದು, ಆ ರಿಪೋರ್ಟ್ ಬಂದಮೇಲೆ ಆ ಪ್ರಕಾರ ನೋಡಿ ಅವ್ರಿಗೆ ಮೆಡಿಸಿನ್ಸ್ ಕೊಡುವಂಥದ್ದು. ಆ ಮೆಡಿಸಿನ್ಸ್ ಮಾಡಿ ಒಂದು ಸ್ವಲ್ಪ ಸ್ಟೆಬಿಲಿಟಿಗೆ ಬಂದಾಗ ಮತ್ತೆ ಕೌನ್ಸಿಲಿಂಗ್ ಸ್ಟಾರ್ಟ್ ಆಗುತ್ತೆ. ಸೊ ಬಂದ ತಕ್ಷಣ ಕೌನ್ಸಿಲಿಂಗ್ ಕೊಡೋದಕ್ಕಾಗಲ್ಲ, ಕೊಟ್ಟರು ತಗೊಳ್ಳೋ ಸ್ಟೇಟಲ್ಲಿ ಅವ್ರು ಇರಲ್ಲ.
ಎಷ್ಟು ದಿನ ಇಲ್ಲಿ ಇರಲೇಬೇಕಾಗಿ ಬರುತ್ತೆ?
ಸರ್, ಯೂಶುವಲ್ ಆಗಿ 3 ಮಂತ್ಸ್ ಇರೋದು ತುಂಬ ಒಳ್ಳೆಯದು. ಏನಕ್ಕೆ 3 ಮಂತ್ಸು ಅಂದರೆ, ಈಗ ಏನು ನಾವು ಪ್ರೋಗ್ರಾಮ್ ಡಿಸೈನ್ ಮಾಡಿದ್ದೀವಿ, ಈ ಪ್ರೋಗ್ರಾಮ್ ಕಂಪ್ಲೀಟ್ ಆಗೋದಕ್ಕೆ 3 ಮಂತ್ಸ್ ಬೇಕು.
Okay okay.
3 months ಇದ್ದಾಗ ಏನಾಗುತ್ತೆ, ಅವ್ರಿಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ ಅವ್ರ ಸಮಸ್ಯೆ ಏನು. ಫಸ್ಟ್ ಆಫ್ ಆಲ್ ಅವ್ರಿಗೆ ಕುಡಿತ ಒಂದು ಸಮಸ್ಯೆ ಅನ್ನೋದು ಗೊತ್ತೇ ಇರಲ್ಲ.
ಮನೆಯಲ್ಲಿ ಹೊಡೆದಾಡ್ತಾ ಇರ್ತಾರೆ, ವರ್ಕಲ್ಲಿ ಪ್ರಾಬ್ಲಮ್ ಇರುತ್ತೆ, ಎಷ್ಟೋ ಪ್ರಮೋಷನ್ಸ್ ಕಟ್ಟಾಗಿರುತ್ತೆ, ರಿಲೇಷನ್ಸ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಇದ್ಯಾವುದೋ ಅವ್ರ ಗಮನಕ್ಕೆ ಬಂದಿರಲ್ಲ.
ಹ್ಞೂ
ಬಟ್ ಇದಕ್ಕೆಲ್ಲ ಕಾರಣ ಯಾರು?
ಹ್ಞೂ ಹ್ಞೂ ಹ್ಞೂ
ಅವರು, ನಂದಲ್ಲ ಸಮಸ್ಯೆ ಅಂತಾರಲ್ಲ. ಬಟ್ ಆ ರಿಯಲೈಸೇಷನ್ ಬರಬೇಕಲ್ಲ ಅವ್ರಿಗೆ.
ಹ್ಞೂ
ಕುಡ್ತಾ ಒಂದು ಸಮಸ್ಯೆ ಅಂತ ಒಪ್ಕೋಬೇಕು.
ಹ್ಞೂ
ಅದರಿಂದ ಲಿವರ್ ಡ್ಯಾಮೇಜ್ ಆಗಿರುತ್ತೆ ಅವ್ರಿಗೆ. ಬಟ್ ಆದರೂ ಅದು ಸಮಸ್ಯೆ ಅಂತ ಒಪ್ಕೊಳ್ಳಲ್ಲ ಅವರು.
ಹ್ಞೂ
ರೀಸನ್ ಏನು?
ಹ್ಞೂ ಬೆಳಗ್ಗೆ ಮತ್ತಲ್ಲಿರ್ತಾರೆ.
ಕುಡಿದ್ರೆ ಚೆನ್ನಾಗಿರುತ್ತೆ, ಮತ್ತಲ್ಲಿರ್ತಾರೆ.
ಬೆಳಗ್ಗೆ ಯಾವ ಟೈಮ್ನಲ್ಲಿ ಶುರು ಮಾಡ್ತೀರಾ ಒಂದು ಪ್ರೋಸೆಸ್ ಇಲ್ಲಿ ಅವ್ರಿಗೆ ಒಂದು ಬದಲಾವಣೆ ಮಾಡೋದಕ್ಕೆ? ಅಪ್ ಟು ರಾತ್ರಿ ಎಲ್ಲಿವರೆಗೂ ಏನೆಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ರಾತ್ರಿವರೆಗೂ ಯಾವೆಲ್ಲ ಹಂತಗಳಲ್ಲಿ ಏನೆಲ್ಲ ಒಂದು ನಿಮ್ಮ ಒಂದು ಪ್ರೋಸೆಸ್ ಇರುತ್ತೆ ಅವ್ರಿಗೆ ಒಂದು ಕ್ಲಾಸಸ್ಸು ಆಗ್ಬೋದು, ಇಲ್ಲಾಂದರೆ?
ಇಲ್ಲಿ ಮಾರ್ನಿಂಗ್ ಯೂಶಲಿ ಒಂದು 5:30 6 ಸ್ಟಾರ್ಟ್ ಆಗಿ, ಸೊ ನೈಟ್ ಲೈಟ್ಸ್ ಆಫ್ ಒಂದು 9:30 ಅಲ್ಲಿವರೆಗೂ ಶೆಡ್ಯೂಲು ಕ್ಲಿಯರ್ ಆಗಿರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಮಾರ್ನಿಂಗು ಅರ್ಲಿ ಮಾರ್ನಿಂಗ್ ಎದ್ದೇಳಬೇಕು, ಸೊ ಎದ್ದಲ್ಲಿ ಫ್ರೆಶ್ ಅಪ್ ಆಗುವಂಥದ್ದು, ಮತ್ತು ಎಕ್ಸಸೈಸ್ ಮಾಡುವಂಥದ್ದು, ಮತ್ತು ಒಂದು ಸ್ಮಾಲ್ ಆ್ಯಕ್ಟಿವಿಟೀಸ್ ಇರುತ್ತೆ.
ಹ್ಞೂ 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 ಹ್ಞೂ
ಅದಾದಮೇಲೆ ಮತ್ತು ಬ್ರೇಕ್ಫಾಸ್ಟು, ಬ್ರೇಕ್ಫಾಸ್ಟ್ ಆದಮೇಲೆ ಇನ್ ಕೇಸ್ ಮೆಡಿಸಿನ್ಸ್ ಇದ್ದರೆ ಮೆಡಿಸಿನ್ಸು, ಅದಾದಮೇಲೆ ಒಂದು ಕ್ಲಾಸ್ ಇರುತ್ತೆ.
ಹ್ಞೂ ಹ್ಞೂ
ಆ ಕ್ಲಾಸ್ ಆದಮೇಲೆ ಸ್ಮಾಲ್ ಬ್ರೇಕು, ಸೊ ಮತ್ತು ಟೀ ಬ್ರೇಕು, ಅದಾದಮೇಲೆ ಮತ್ತು ಇನ್ನೊಂದು ಆ್ಯಕ್ಟಿವಿಟಿ, ಅದಾದಮೇಲೆ ಲಂಚು, ಲಂಚ್ ಆದಮೇಲೆ ಒಂದು ಗ್ರೂಪ್ ಆ್ಯಕ್ಟಿವಿಟೀಸು, ರೋಲ್ ಪ್ಲೇ ಅಂತ ಮಾಡ್ತೀವಿ.
ಹ್ಞೂ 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 ಹ್ಞೂ
ಸೊ ಮತ್ತು 1-to-1 sessions ಇರುತ್ತೆ, ಕೌನ್ಸಿಲಿಂಗ್ಸ್ ಇರುತ್ತೆ, so in between psychiatrist visits ಇರುತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ಇದೆಲ್ಲ ಕಂಪ್ಲೀಟಾಗಿ ಏನು ಇಲ್ಲಿ ಬರೀ ಕ್ಲಾಸ್ ಅಂತಲ್ಲ, ಇಲ್ಲಿ ಇಂಡಿವಿಜುವಲ್ ಕೌನ್ಸ್ಲಿಂಗು, ಗ್ರೂಪ್ ಕೌನ್ಸ್ಲಿಂಗ್ಸು, ಕ್ಲಾಸಸ್ಸು, ಮತ್ತು ಗ್ರೂಪ್ ಆ್ಯಕ್ಟಿವಿಟೀಸು, ರೋಲ್ ಪ್ಲೇಸು ಇಷ್ಟು ಇರುತ್ತೆ.
ಹ್ಞೂ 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 ಹ್ಞೂ
ಏನಕ್ಕೆ ಇಷ್ಟು ಮಾಡಿಸ್ತೀವಿ ಅಂದರೆ ಅವ್ರಿಗೆ ಅರ್ಥ ಆಗಬೇಕು.
ಹ್ಞೂ ಹ್ಞೂ
ಈಗ ರೋಲ್ ಪ್ಲೇ ಅಂದಾಗ ಏನು ಬರುತ್ತೆ ಅಲ್ಲಿ?
ಹ್ಞೂ
ಎಕ್ಸಾಂಪಲ್ ಮನೆಯಲ್ಲಿ ಒಂದು ಹೋಮ್ದೇ ಒಂದು ರೋಲ್ ಪ್ಲೇ ಕೊಡ್ತೀವಿ.
ಹ್ಞೂ
ಇಲ್ಲಿ ಪೇಷಂಟ್ ಒಬ್ಬ ಗಂಡಾಗಿರಬೇಕು ಎಕ್ಸಾಂಪಲ್, ಅವರೊಬ್ಬ ಆಲ್ಕೋಹಾಲಿಕ್.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಹೆಂಡ್ತಿ ಕಷ್ಟ ಏನಂತ ಅವ್ರಿಗೆ ಅರ್ಥ ಆಗಬೇಕು.
ಹ್ಞೂ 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 ಅಂದರೆ ರೋಲ್ ಪ್ಲೇ ಅಂದರೆ ಅವ್ರ ಕ್ಯಾರೆಕ್ಟರ್ನ, ಹೆಂಡತಿ ಕ್ಯಾರೆಕ್ಟರ್ನ ಇಲ್ಲಿ ಇವರು ಮಾಡಿ ಆ ಒಂದು ನೋಡ್ಬೇಕು, ಆ ಅಲ್ಲಿ ಏನು ಕೆಲಸಗಳಿದೆ ಅನ್ನೋದು ಇವ್ರಿಗೆ ಅರ್ಥ ಆಗಬೇಕು ಅಂತನಾ ಇದು?
ಬಟ್ ಮನೇಲಿ ಅರ್ಥ ಆಗಲ್ಲ. ರೀಸನ್ ಏನು, ಯಾವಾಗಲೂ ಕುಡಿದಿರ್ತಾರೆ. ಅವರ ಒಂದು ಪೇನು ಇವರಿಂದ ಅವ್ರ ಹೆಂಡ್ತಿಗೆ ಏನು ಸಮಸ್ಯೆ ಆಗ್ತಾ ಇದೆ ಅದು ಅರ್ಥ ಆಗಬೇಕು ಅಂದಾಗ ಹೆಂಡ್ತಿ ಸ್ಥಾನದಲ್ಲಿ ಇವರಿದ್ರೆ ಅರ್ಥ ಆಗುತ್ತೆ.
ಓಕೆ. ಹಾಂ. ಓಕೆ. ಹ್ಞೂ ಹ್ಞೂ ಅಂದರೆ ನಾಟಕ ಮಾಡೋ ಥರ ಇಲ್ಲಿ ಒಂದಷ್ಟು ಒಂದು ಕ್ಯಾರೆಕ್ಟರ್ಗಳನ್ನ, ಪಾತ್ರಗಳನ್ನ ಮಾಡಿಸಿ ಅಭ್ಯಾಸಗಳು ಅವ್ರಿಗೆ.
It's a role, ಪಾತ್ರ ಪಾತ್ರ ಸಮೇತ ಮಾಡಿಸ್ತೀವಿ.
ಸೂಪರ್, ತುಂಬ ಚೆನ್ನಾಗೈತೆ ಇದು.
ಅವಾಗ ಅವ್ರಿಗೆ ಅರ್ಥ ಆಗುತ್ತೆ, ಓ ನನ್ನಿಂದ ಇಷ್ಟು ತೊಂದರೆ ನನ್ನ ಹೆಂಡ್ತಿಗೆ ಆಗ್ತಾ ಇದೆಯಾ.
ಹ್ಞೂ
ಇದುವರೆಗೂ ಅವ್ರಿಗೆ ಅದು ಗಮನಕ್ಕೆ ಬಂದಿರಲ್ಲ. ಏ ಕುಡಿತಾ ಇದ್ದೀನಿ, ಏನು ತೊಂದರೆ ಕೊಡ್ತಾ ಇಲ್ವಲ್ಲ ನಾನು, ಕುಡಿಯೋತ್ತಪ್ಪ, ನೀನು ಕುಡಿತಾ ಇದೆಯಾ ಕರೆಕ್ಟು, ನಿನ್ನ ಕುಡಿತಾ ಯಾವ ರೀತಿ ನಿನ್ನ ಹೆಂಡತಿಗೆ ಇಂಪ್ಯಾಕ್ಟ್ ಆಗ್ತಾ ಇದೆ.
ಹ್ಞೂ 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 ಹ್ಞೂ
ಎಕ್ಸಾಂಪಲ್ ಸಮಾಜದಲ್ಲಿ ಹೋಗ್ತಾರೆ, ಏನು ಹೇಳ್ತಾರೆ, ಹೇ ಕುಡುಕನ ಹೆಂಡತಿ ಅಂತಾರೆ.
ಹ್ಞೂ ಹ್ಞೂ
ಬಟ್ ಇಂಪ್ಯಾಕ್ಟ್ ಹೆಂಡ್ತಿಗಾಗುತ್ತೆ, ಬಟ್ ಇವ್ರ ಗಮನಕ್ಕೆ ಬಂದಿರಲ್ಲ ಅದು.
ಹೌದು.
ಈ ಥರ ಎಷ್ಟೋ ಇರುತ್ತೆ, ಹೇಳ್ಕೊಳಕ್ಕಾಗಲ್ಲ ಅವ್ರಿಗೆ.
ಹ್ಞೂ ಹ್ಞೂ ಸೂಪರ್. ಸೊ ಈಗ ಅಂದರೆ ಇಲ್ಲಿ 3 ತಿಂಗಳು ಒಂದು ಸ್ಟ್ಯಾಂಡರ್ಡ್ ಟೈಮ್, ಅದ್ರ ಒಳಗಡೆ ಏನಾದರೂ ಅವರು ಬೈ ಚಾನ್ಸ್ ಇನ್ನೂ ಸ್ಪೀಡಾಗಿ ಅವರು ಚೇಂಜಸ್ ಆದರು ಅಂದರೆ ಅದ್ರ ಒಳಗಡೆನೇ ಕ್ಲೋಸ್ ಮಾಡಿಬಿಡ್ತೀರಾ, ಇಲ್ಲ 3 ತಿಂಗಳಂತೂ ಟೈಮ್ ಬೇಕು.
ಹೌದು, ಇಲ್ಲಿ
ಸೊ ಇದು ಬಿಟ್ಟು ಓವರಾಲ್ ಆಗಿ ಚಿಕ್ಕದಾಗಿ ಈಗ ಆಲ್ಮೋಸ್ಟು ಎಲ್ಲ ನಮ್ಮ ವೀಕ್ಷಕರ ಗಮನಕ್ಕೆ ತೊಗೊಂಬಂದಿದ್ದೀರಾ ಈ ಒಂದು ಸಂಸ್ಥೆಯಲ್ಲಿ ಏನೆಲ್ಲ ನಡೀತಾ ಇದೆ ಅಂದರೆ, ಇನ್ನೇನಾದರೂ ವಿಶೇಷವಾದ ವಿಚಾರಗಳಿದ್ದರೆ ಅವುಗಳನ್ನ ತಿಳಿಸ್ಕೊಟ್ಬಿಡಿ.
ಓಕೆ, ಸೊ ಇಲ್ಲಿ ವಿಶೇಷವಾದ ವಿಚಾರ ಅಂದಾಗ ಇಲ್ಲಿ ನಾನು ಎಸ್ಪೆಷಲಿ ಕುಟುಂಬಕ್ಕೆ ಕೆಲವೊಂದು ವಿಷಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ಅಡಿಕ್ಷನ್ ಅಂದರೆ ಅರ್ಥ ಮಾಡ್ಕೋಬೇಕಾಗಿರೋಂಥ ಒಂದು ವಿಚಾರ ಏನಂದರೆ, ಅಡಿಕ್ಷನ್ ಅನ್ನೋದು ಒಂದು ರೋಗ.
ಹ್ಞೂ
ಆ ರೋಗದಿಂದ ಆಚೆ ಬರೋದಕ್ಕೆ ಇಲ್ಲಿ ಅವ್ರಿಗೆ ಸಹಾಯ ಬೇಕು.
ಹ್ಞೂ
ಯಾರ ಸಹಾಯ ಬೇಕು? ಮನೋವೈದ್ಯರ ಸಹಾಯ ಬೇಕು, ಆಪ್ತ ಸಮಾಲೋಚಕರ ಸಹಾಯ ಬೇಕು, ಮತ್ತು ಕುಟುಂಬದ ಸಹಾಯನೂ ಬೇಕು.
ಹ್ಞೂ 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 ಹ್ಞೂ
ಮತ್ತು ಇಲ್ಲಿ ಕುಡಿತಾ ಇದ್ದಾರೆ ಅಂದರೆ ಅವರೇನು ದೊಡ್ಡ ಅಪರಾಧ ಮಾಡ್ತಾ ಇದ್ದಾರೆ ಅಂತಲ್ಲ, ಬಟ್ ಅವರೊಂದು ಸಮಸ್ಯೆಯಲ್ಲಿದ್ದಾರೆ, ಅವರೊಬ್ಬ ರೋಗಿ.
ಹ್ಞೂ ಹ್ಞೂ ಹ್ಞೂ
ಆ ರೋಗಿಗೆ ಸೂಕ್ತ ಚಿಕಿತ್ಸೆ ಕೊಡೋದ್ರ ಮೂಲಕ ಈ ಸಮಸ್ಯೆಯಿಂದ ಅವ್ರನ್ನ ಆಚೆ ತಗೊಬರ್ಬೋದು.
ಹ್ಞೂ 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 ಹ್ಞೂ
ಇಲ್ಲಿ ಇದ್ರ ಬಗ್ಗೆ ಒಂದು ಅವೇರ್ನೆಸ್, ಏನೋ ಒಂದು ಜ್ಞಾನ ತಗೊಳ್ಳೋದು ತುಂಬ ಇಂಪಾರ್ಟೆಂಟ್.
ಹ್ಞೂ
ಒಂದು ಸೂಕ್ತವಾದ ಜ್ಞಾನ ಕೊಡೋದ್ರ ಮೂಲಕ ಅವ್ರನ್ನ ಸಮಸ್ಯೆಯಿಂದ ಆದಷ್ಟು ಬೇಗ ಆಚೆ ಕರ್ಕೊಂಬರ್ಬೋದು.
ಹ್ಞೂ ಹ್ಞೂ ಸೊ ಮನೆಯವರ ಪ್ರಯತ್ನವೂ ಇಲ್ಲಿ ಹೆಚ್ಚಾಗಬೇಕು ನಿಮ್ಮ ಜೊತೆಯಲ್ಲಿ.
ಹೌದೌದು, ಖಂಡಿತ.
ಹ್ಞೂ ಓಕೆ. ಸೊ ಈ ಹಾಂ
ಇಲ್ಲಿ ನಾವೇನೋ ಒಂದು ಕನ್ಫ್ರಂಟೇಷನ್ ಅಂತ ಹೇಳ್ತೀವಿ. ಒಬ್ಬರು ಅಮಲು ರೋಗಿಗೆ, ಎಸ್ಪೆಷಲಿ ಒಬ್ಬ ಕುಡಿತದಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ಎಲ್ಲ ಕಡೆಯಿಂದನೂ ಅವ್ರಿಗೆ ಬೈಗುಳ ಸಿಗ್ತಾ ಇರುತ್ತೆ, ಎಲ್ಲ ಬೈತಾ ಇರ್ತಾರೆ.
ಹ್ಞೂ ಹ್ಞೂ ಎಲ್ಲ ಬೈತಾ ಇರ್ತಾರೆ. ಹ್ಞೂ
ಅವ್ರಿಗೇನಾಗುತ್ತೆ, ಅದು ಕನ್ಫ್ರಂಟೇಷನ್ ತಗೊಂಡು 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 ಅವರು ತುಂಬ ಗಿಲ್ಟ್ ಮತ್ತು ಶೇಮಲ್ಲಿರ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಆ್ಯಕ್ಚುಲಿ ಕೌನ್ಸ್ಲಿಂಗ್ ಬೇಕು. ಕೌನ್ಸ್ಲಿಂಗ್ ಕೊಟ್ಟು ಆ ಸಮಸ್ಯೆಯಿಂದ ಆಚೆ ಎತ್ಕೊಂಬಂದಾಗ ಕುಡಿತದಿಂದ ಆಚೆ ಬರೋದಕ್ಕೆ ಅವ್ರಿಗೆ ಒಂದು ದಾರಿ ಸಿಗುತ್ತೆ. ಆ ದಾರಿನ ಮಾಡಿಕೊಡೋದಕ್ಕೆ ಕುಟುಂಬದ ಪಾತ್ರನೂ ತುಂಬ ಇದೆ.
ಸೊ ಸೊ ಎಲ್ಲರೂ ಒಂದು ಅಂದರೆ ಟ್ರೈ ಮಾಡಿದಾಗ ಅದು ಕೆಲಸ ಸಕ್ಸಸ್ ಆಗುತ್ತೆ.
ಬೈಯೋದೊಂದೇ ಸೊಲ್ಯೂಷನ್ ಅಲ್ಲ, ಪ್ರಯತ್ನ ಪಡಬೇಕು, ಒಂದು ಸೂಕ್ತ ಸಹಾಯ ಬೇಕು ಅವ್ರಿಗೆ, ಅದು ಮುಖ್ಯ.
ಹಾಂ, ಪ್ರಯತ್ನ ಪಡಬೇಕು. Super sir. ಓಕೆ. ಸೊ ವೀಕ್ಷಕರೇ, ಯಾಕಂದರೆ manjunath ಅಂತೇಳಿ ಅವರು ಈ ಒಂದು karunya helth care ಅಲ್ವಾ, ಸೂಪರ್. ಯಾಕಂದರೆ ತುಂಬ ಚೆನ್ನಾಗಿ ಈ ಒಂದು ಕುಡ್ತಾ ಬಿಡಿಸೋದು ಅಷ್ಟೇ ಅಲ್ಲ, ಎಲ್ಲ ಥರದ್ದು ಗಾಂಜಾ, ಅಫೀಮು ಮತ್ತು ಇನ್ಯಾವುದಾದ್ರೂ ಮಾದಕ ವಸ್ತುಗಳು ಅಡಿಕ್ಷನ್ ಚಟ ಇದ್ದಾಗ ಅವುಗಳನ್ನ, ಅದು ಲೇಡೀಸ್ ಇಲ್ಲ, ಲೇಡೀಸ್ ಒಂದು ಇಲ್ಲ ಇಲ್ಲಿ, Only gents.
ಯಾವುದೇ ಮಾದಕ ಪದಾರ್ಥಗಳು ಇಲ್ಲ ಇಲ್ಲ, ಓನ್ಲಿ ಮೆನ್.
ಅದರಲ್ಲಿ ಸಣ್ಣವರಿಂದ ಅಪ್ ಟು ಏಜ್ ಆಗಿರೋವರೆಗೂ ಬರೀ ಜೆಂಟ್ಸಿಗೆ ಮಾತ್ರ ಇದೊಂದು ಆಪ್ಷನ್ ಇದೆ. ಇಲ್ಲೇ ಉಳ್ಕೊಂಡು ಇಲ್ಲೇ ಅಂದರೆ ಅವರು ವ್ಯವಸ್ಥೆ ಮಾಡಿಟ್ಟಿದ್ದಾರೆ. ಸೊ ಅವುಗಳ ಬಗ್ಗೆ ನಾನು ವಿಡಿಯೋಗಳಲ್ಲಿ ಮತ್ತೆ ನೆಕ್ಸ್ಟ್ ಕೂಡ ಮಾತಾಡ್ತೀನಿ, ಅವುಗಳನ್ನ ತೋರಿಸ್ತೀನಿ. ಸೊ ಇಲ್ಲಿ 3 ತಿಂಗಳು ಕಂಟಿನ್ಯೂ ಆಗಿ ಒಂದು ಸರಿ ಅಟೆಂಡ್ ಆಯಿತು, ಒಂದು ಸರಿ ಬಂದು ಇಲ್ಲಿ ಅಡ್ಮಿಷನ್ ಆಯಿತು ಅಂದರೆ 3 ತಿಂಗಳು ಟೈಮ್ ಕೇಳ್ತಾರೆ ಅವರು. ಅಷ್ಟರೊಳಗಡೆ ಅವ್ರನ್ನ ರಿಕವರಿ ಮಾಡಿಕೊಡ್ತಾರೆ. ಸೂಪರ್, ಒಂದು ಅನುಕೂಲ ಐತೆ. ಯಾಕಂದರೆ ಈ ಥರದ್ದೊಂದು ಚಟಗಳಲ್ಲಿ ಗೊತ್ತಿಲ್ಲದೆ ಅಡಿಕ್ಷನ್ ಆಗಿ ಜೀವನ ಹಾಳು ಮಾಡ್ಕೊಂಡಿರೋರಿಗೆ ಒಂದು ಹೊಸದಾಗಿ ಮತ್ತೆ ವಾಪಸ್ ಲೈಫ್ ಬೇಕು ಅನ್ನೋರಿಗೆ ಈ ಒಂದು ಸಂಸ್ಥೆ ಕಡೆಯಿಂದ ಅವರು ಮ್ಯಾಕ್ಸಿಮಮ್ ಅವರ ಪ್ರಯತ್ನ ಮೀರಿ ಅವರು ಎಫರ್ಟ್ ಹಾಕ್ತಾ ಇದ್ದಾರೆ. ಆ ಥರದ್ದು ಕೇಸುಗಳು, ಸಕ್ಸಸ್ ಕೇಸುಗಳು ಕೂಡ ತುಂಬ ಚೆನ್ನಾಗಿ ಆಚೆಗೆ ಬಂದು ಅವರು ಕೂಡ ಒಳ್ಳೇದಾಗಿರೋರು ಮಾತಾಡಿದ್ದಾರೆ. ಮತ್ತು ಈಗ ಪ್ರೆಸೆಂಟ್ ಇಲ್ಲಿರೋರು ಅಡಿಕ್ಷನ್ನಲ್ಲಿ ಇರೋರು ಕೂಡ, ಮತ್ತು ಈಗ ಇಲ್ಲಿ ಸಂಸ್ಥೆಯಲ್ಲಿ ಯಾರಿದ್ದಾರೆ ಅವರನ್ನು ನಾನು ಮಾತಾಡ್ಸಿದ್ದೀನಿ. ಅವರು ಕೂಡ ತುಂಬ ಚೆನ್ನಾಗಿ ನಮ್ಮ ಜೊತೆ ಒಂದು ರಿಯಾಕ್ಟ್ ಮಾಡಿದ್ದಾರೆ. ಇಲ್ಲಿ ಯಾವ ಥರ ವಾತಾವರಣ ಐತೆ, ಮತ್ತು ಇಲ್ಲಿ ನಾವು ಬಂದಿದ್ದು ಒಳ್ಳೇದಾಯಿತು, ನಮ್ಮ ಜೀವನ ಬದಲಾಗ್ತಾ ಇದೆ, ನಾವು ಇಲ್ಲಾಂದರೆ ಹಾಳಾಗಿಬಿಡ್ತಾ ಇದ್ವಿ ಅಂತ ಅವರು ಒಪಿನಿಯನ್ ಕೊಟ್ಟಿದ್ದಾರೆ. ಸೊ ಅವುಗಳನ್ನೆಲ್ಲ ಕೇಳಿ, ಸೊ ಈ ಒಂದು ಸಂಸ್ಥೆ ಯಾರಿಗಾದರೂ ಅವಶ್ಯಕತೆ ಇತ್ತು ಅಂದಾಗ ಅವ್ರನ್ನ ಡೈರೆಕ್ಟಾಗಿ manjunath ಸರ್ ಆಗ್ಬೋದು, ನೆಕ್ಸ್ಟ್ ಇನ್ನೊಬ್ಬರು ಹೇಮಂತ್ ಅಂತಿದ್ದಾರೆ, ಅವರನ್ನು ಮಾತಾಡಿಸ್ತೀನಿ. ಅವರನ್ನು ಸಂಪರ್ಕ ಮಾಡಿದಾಗ ಅವರು ಅವ್ರ ಕಡೆಯಿಂದ ಬೆಸ್ಟ್ ಏನು ಸಜೆಷನ್ ಕೊಡ್ತಾರೆ, ಸೊ ಅದನ್ನು ತೊಗೊಂಡು ಅವ್ರ ಲೈಫ್ನ ಬದಲಾಯಿಸ್ಕೊಳ್ಳೋದಕ್ಕೆ ಒಂದು ಮಾರ್ಗದರ್ಶನ ಆಗಲಿ. ಸೊ ನೆಕ್ಸ್ಟ್ ಇದೇ ಥರ ಇನ್ನೂ ಬೇರೆ ವಿಚಾರಗಳನ್ನ ನಾನು ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ ಸರ್.